ನಮಸ್ತೆ, ನಾನು ನಿಮ್ಮ GV Narottama Sharma. ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವರಸಿದ್ಧಿ ವಿನಾಯಕನ ಅನುಗ್ರಹವು ಎಲ್ಲರಿಗೂ ದೊರೆಯಲಿ. ಇಡೀ ನಾಗರಿಕರು, ಪ್ರಜೆಗಳು, ಸಮಸ್ತ ಜನರು ಸುಖವಾಗಿರಲಿ, ಅವರ ಕಷ್ಟಗಳು ದೂರಾಗಲಿ. ಮೊದಲಿಗೆ ವರಸಿದ್ಧಿ ವಿನಾಯಕನ ಹಬ್ಬದ ಶುಭಾಶಯಗಳನ್ನು, ಶುಭ ಹಾರೈಕೆಗಳನ್ನು ಸಲ್ಲಿಸುತ್ತಾ ಗಣೇಶನ ಮೂಲ ಮಂತ್ರ ಓಂ ವಕ್ರತುಂಡಾಯ ಹುಂ. ಈ ಗಣೇಶನ ಮೂಲ ಮಂತ್ರವೇನಿದೆ ಇದನ್ನು ನೀವು ಮಾನಸಿಕ ಉಪಾಸನೆಯನ್ನಾಗಿ ಯಾವ ಸಮಯದಲ್ಲಿ ಬೇಕಾದರೂ ಸ್ಥಿರವಾದ ಮನಸ್ಸಿನಿಂದ, ಭಕ್ತಿಯಿಂದ ಗಣೇಶನ ಎಲ್ಲ ರೀತಿಯ ಶುಭ ಕೃಪೆ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಓಂ ವಕ್ರತುಂಡಾಯ ಹುಂ ಇದೊಂದು ಗಣೇಶನ ಮೂಲ ಮಂತ್ರವಾಗಿದೆ. ಹಾಗೆಯೇ ಓಂ ಗಂ ಗ್ಲೌಂ ಗಣಪತಯೇ ನಮಃ. ಬಹಳ ಜನರು ಗಣಪತಯೇ ಬದಲಾಗಿ ಗಣಪತಿಯೇ ಎಂದು ಹೇಳುತ್ತಾರೆ. ಸೂಕ್ತವಾಗಿ ಸರಿಯಾಗಿ ಹೇಳಬೇಕಾದದ್ದು ಓಂ ಗಂ ಗ್ಲೌಂ ಗಣಪತಯೇ ನಮಃ. ಈ ಮಂತ್ರವನ್ನು ಸಹಿತ ನೀವು ಮಾನಸಿಕ ಮಂತ್ರೋಪಾಸನೆಯ ಒಂದು ಅನುಷ್ಠಾನ ಮಾಡಬಹುದು. ಯಾವುದೇ ರೀತಿಯಾದಂತಹ ವಿಘ್ನಗಳು ಕಾಡುತ್ತಿದ್ದಲ್ಲಿ, ಮಾಡುವ ಕೆಲಸಗಳಲ್ಲಿ ಅಡೆತಡೆ ಬರುತ್ತಿದ್ದಲ್ಲಿ, ಅಥವಾ ಗೊತ್ತಿಲ್ಲದೆ ಇದ್ದಕ್ಕಿದ್ದ ಹಾಗೆ ಬರುವಂತಹ ಸಂಕಷ್ಟಗಳು ಆ ಒಂದು ಕೆಲಸವನ್ನು ಪೂರ್ಣವಾಗಲು ಬಿಡಲಾರದು. ಅಂಥವರು ಓಂ ವಿಘ್ನ ನಾಶನಾಯ ನಮಃ ಎಂಬ ಮಂತ್ರೋಪಾಸನೆಯನ್ನು ಮಾಡುವುದರಿಂದ ವಿಘ್ನಗಳು ದೂರಾಗುತ್ತವೆ. ಗಣಪತಿಯ ಹಲವಾರು ಶಕ್ತಿ ಸ್ವರೂಪಗಳೇನಿದೆ ಅದರಲ್ಲಿ ಹೇರಂಬ ಗಣಪತಿಯು ಎಲ್ಲ ಭಕ್ತರ ಒಂದು ಸಮಸ್ಯೆಗಳನ್ನು ನಿವಾರಣೆ ಮಾಡುವಂತಹ ವಿಶೇಷ ಶಕ್ತಿ ಇರುವಂತಹ ಹೇರಂಬ ಗಣಪತಿಯ ಮಂತ್ರ ಓಂ ನಮೋ ಹೇರಂಬ ಮದಮೋಹಿತ ಮಮ ಸಂಕಟಾನ್ ನಿವಾರಯ ನಿವಾರಯ ಸ್ವಾಹ. ಈ ಒಂದು ಹೇರಂಬ ಗಣಪತಿಯ ಮಂತ್ರ ನಿಮ್ಮ ಅವ್ಯಕ್ತ ವಿಘ್ನಗಳನ್ನು ಅಚಾನಕ್ಕಾಗಿ ನೀವು ನೆನೆಸದೇ ಇರುವಂತಹ ಕೋನಗಳಿಂದ ಬರುವಂತಹ ಎಲ್ಲ ಒಂದು ಅಡೆತಡೆಗಳನ್ನು ನಿವಾರಣೆ ಮಾಡುತ್ತದೆ. ಅದೇ ರೀತಿಯಾಗಿ ಗಣೇಶನ ಗಾಯತ್ರಿ ಮಂತ್ರ ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ಒಂದು ಗಣೇಶನ ಗಾಯತ್ರಿ ಮಂತ್ರೋಪಾಸನೆಯನ್ನು ಮಾಡುವಂತಹ ಭಕ್ತರು ಆ ಮಂತ್ರೋಪಾಸನೆಯ ದಿನಗಳಲ್ಲಿ ಮಾಂಸಾಹಾರ ತ್ಯಜಿಸುವುದು ಬಹಳ ಒಳ್ಳೆಯದು. ನಿಮ್ಮ ಎಲ್ಲ ರೀತಿಯ ಸಂಕಷ್ಟಗಳು ನಾಶವಾಗಲಿದೆ. ಅದೇ ರೀತಿ ಕೆಲವೊಮ್ಮೆ ಇದ್ದಕ್ಕಿದ್ದ ಹಾಗೆ ನಮಗೆ ಗೊತ್ತಿಲ್ಲದೆಯೇ ಯಾವುದೋ ಒಂದು ರೀತಿಯ ವಿಘ್ನಗಳು ಬಂದು ಒಂದು ತುರ್ತು ಪರಿಸ್ಥಿತಿಯ ಉದ್ಭವ ಆಗುತ್ತದೆ. ಅಂತಹ ಸಮಯದಲ್ಲಿ ನಮಗೆ ಆ ಒಂದು ಅಡ್ಡಿ ಆತಂಕಗಳು ಅತಿ ಬೇಗ, ಅಂದರೆ ಶೀಘ್ರದಲ್ಲಿಯೇ ನಿವಾರಣೆಯಾಗುವುದು ತುಂಬ ಉತ್ತಮವೆನಿಸುತ್ತದೆ. ಆ ರೀತಿಯಾಗಿ ಗಣಪತಿಯ ಕ್ಷಿಪ್ರ ಗಣಪತಿಯ ಮಂತ್ರೋಪಾಸನೆ ಏನಿದೆ ಅದು ತತ್ಕ್ಷಣ, ಅಂದರೆ ನಿಮ್ಮ ಒಂದು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿದೆ. ಓಂ ಗಂ ಗ್ಲೌಂ ಕ್ಷಿಪ್ರ ಪ್ರಸಾದನಾಯ ನಮಃ. ಈ ಒಂದು ಕ್ಷಿಪ್ರ ಗಣೇಶ ಮಂತ್ರೋಪಾಸನೆಯು ತತ್ಕ್ಷಣದಲ್ಲಿ ನಿಮ್ಮ ಒಂದು ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಲಿದೆ. ಹಾಗೆಯೇ ಯಾವಾಗ ಬೇಕಾದರೂ ಗಣಪತಿಯ ಮಂತ್ರೋಪಾಸನೆ ಮಾಡಿದ ನಂತರ ಪ್ರಣಮ್ಯ ಶಿರಸಾದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಹು ಕಾಮಾರ್ಥ ಸಿದ್ಧಯೇ ಎಂಬ ಒಂದು ಪ್ರಾರ್ಥನೆಯನ್ನು ನಿಮ್ಮ ಇಷ್ಟಾನುಸಾರ ಶಕ್ತ್ಯಾನುಸಾರ ಮಾಡುವುದರಿಂದ ನಿಮಗೆ ಆಯುಷ್ಯ, ಆರೋಗ್ಯ ಹಾಗೂ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳು ನೆರವೇರಲು ಗ್ರಹಗಳ ಮತ್ತು ಗಣಗಳ ನಾಯಕನಾದಂತಹ ಗಣೇಶನ ಕೃಪಾ ಕಟಾಕ್ಷವು ನಿಮಗೆ ದೊರೆಯಲಿದೆ. ಗಣೇಶನ ಮತ್ತೊಂದು ಬಹಳ ಮುಖ್ಯವಾದ ಪ್ರಾರ್ಥನೆ, ಓಂ ವಾಗೀಶಾದ್ಯ ಸುಮನಸಃ ಸರ್ವಾರ್ಥಾನಾಮುಕ್ರೋ ಯಂ ನತ್ವಾ ಕೃತ ಕೃತ್ಯಾನ್ಯುಹು ತಂ ನಮಾಮಿ ಗಜಾನನಂ. ಹಾಗೆಯೇ ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥ ಜಂಬೂಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಈ ರೀತಿಯಾಗಿ ನೀವು ಗಣೇಶನ ಒಂದು ಮಂತ್ರೋಪಾಸನೆ ಅಥವಾ ಧೂಪ ದೀಪಾದಿಗಳಿಂದ ಆರತಿ ಮಾಡಿದ ನಂತರ ಪ್ರದಕ್ಷಿಣೆ ಮಾಡುವಾಗ ಪ್ರದಕ್ಷಿಣ ತ್ರಯಂ ದೇವ ಪ್ರಯತ್ನೇನ ಮಯಾ ಕೃತಂ ಮಮ ಪಾಪಾನಿ ಸರ್ವಾಣಿ ವ್ಯಪೋಹತು ಗಣೇಶ್ವರ. ಭಾದ್ರಪದ ಮಾಸದಲ್ಲಿ ಗಣೇಶನ ಹಬ್ಬ ಏನು ಬರುತ್ತದೆ, ಆ ಹಬ್ಬದಲ್ಲಿ ಮತ್ತು ಅದರ ಹಿಂದಿನ ದಿನ ಅಂದರೆ ಸ್ವರ್ಣಗೌರಿ ವ್ರತದ ದಿನದಂದು ಬಹಳ ಹಿಂದಿನ ಕಾಲದಿಂದಲೂ ಎಲ್ಲ ರೀತಿಯಾದಂತಹ ಪೂಜಾ ಸಾಮಗ್ರಿಗಳು ಏನಿದೆ ಎಲ್ಲವೂ ತಾಮ್ರದಲ್ಲಿಯೇ ಇರುವೆಂದು ಶಾಸ್ತ್ರದಲ್ಲಿ ಹೇಳಲಾಗುತ್ತಿತ್ತು. ಏಕೆಂದರೆ ಆ ತಾಮ್ರದ ಪಾತ್ರೆಯಲ್ಲಿರುವಂತಹ ನೀರು ಎಲ್ಲ ರೀತಿಯ ವಿಶೇಷವಾದಂತಹ ಸೂಕ್ಷ್ಮಾಣು ಜೀವಿಗಳನ್ನು ಕೊಂದು ಆ ಒಂದು ಪ್ರದೇಶವನ್ನು ಶುಚಿಗೊಳಿಸಲು, ಆರೋಗ್ಯವಂತವಾಗಿಡಲು ಸಹಕಾರಿಯಾಗುತ್ತಿತ್ತು. ಹಾಗೆಯೇ ಗೌರಿಯನ್ನು ಗೋಮಯದಲ್ಲಿ ಮಾಡುವುದು, ಕೆಮ್ಮಣ್ಣಿನಲ್ಲಿ ಮಾಡುವುದು ಮತ್ತು ಜೇಡಿ ಮಣ್ಣಿನಲ್ಲಿ ಮಾಡುವುದು ಹಾಗೂ ಅರಶಿನದಲ್ಲಿ ಮಾಡುವುದು, ಅಕ್ಕಿಯ ಹಿಟ್ಟಿನಿಂದ ಗೌರಿಯನ್ನು ಮಾಡುವಂತಹ ಸಂಪ್ರದಾಯವು ನಮ್ಮ ದೇಶದ ಹಲವಾರು ಭಾಗಗಳಲ್ಲಿದೆ. ಹಾಗೆಯೇ ಗಣೇಶನ ಮೂರ್ತಿಯನ್ನು ಸಹ ಯಾವಾಗ ಜೇಡಿ ಮಣ್ಣು ಅಥವಾ ಮಣ್ಣು ಅಥವಾ ಗೋಮಯ ಸಗಣಿಯಿಂದ ಮಾಡಿರುವಂತಹ ವಿಗ್ರಹಗಳನ್ನು ಫಲ ಪುಷ್ಪಾದಿ ಪತ್ರಾದಿ ದೂರ್ವಾದಿ ಸಹಿತ ಗಣೇಶನ ವಿಸರ್ಜನೆಯನ್ನು ಒಂದು ಕೆರೆಯಲ್ಲೋ ನದಿಯಲ್ಲೋ ಮಾಡಿದಾಗ ಈ ಎಲ್ಲ ಪೂಜಾ ವಸ್ತುಗಳು ನೈರ್ಮಲ್ಯಗಳೇನಿದೆ ಅದು ಅಲ್ಲಿನ ನದಿ ಅಥವಾ ಕೆರೆಯ ಅಥವಾ ಸಮುದ್ರದ ಜಲಚರಗಳಿಗೆ ಆಹಾರವಾಗುತ್ತದೆ. ಹಾಗೆಯೇ ಗಣೇಶನ ಹಬ್ಬದ ದಿನ ಅಂದರೆ ಚೌತಿಯ ದಿನದಂದು ರಾತ್ರಿ ಚಂದ್ರದರ್ಶನ ಮಾಡಬಾರದು ಎನ್ನುವ ಕಾರಣಕ್ಕೆ ಕತೆ ಪುರಾಣಗಳಿದೆ. ಶಮಂತಕ ಮಣಿಯ ವಿಚಾರವೇನಿದೆ ಇದು ಎಲ್ಲರಿಗೂ ತಿಳಿದಿರುವಂಥದ್ದೇ. ಆದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಷ್ಟಮ ಹಾಗೂ ಚಂದ್ರಾಷ್ಟಮವನ್ನು ನಾವು ಜ್ಯೋತಿಷಿಗಳು ಒಳ್ಳೆಯದಲ್ಲವೆಂದು ಅಭಿಪ್ರಾಯ ಶಾಸ್ತ್ರಾನುಸಾರ ಇರುತ್ತದೆ. ಆದ್ದರಿಂದಲೇ ತದಿಗೆಯಾದ ಗೌರಿ ವ್ರತದ ನಂತರದ ದಿನ ಚೌತಿ ಎಂದು ಚಂದ್ರನ ನೋಡಬಾರದು ಎಂಬ ಒಂದು ನಡೆನುಡಿ ಇತಿಹಾಸ ಹಾಗೂ ಆಚರಣೆ ನಮ್ಮಲ್ಲಿದೆ. ಇದಕ್ಕೆ ಕಾರಣವೇನೆಂದರೆ ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೂ ವೃದ್ಧಿಯಾಗುವಂತಹ ಚಂದ್ರನು ತದಿಗೆಯ ನಂತರ ಒಂದು ದಿನ ಮಾತ್ರ ಚಂದ್ರನಿಗೆ ಹೆಚ್ಚಾಗಿ ಒಂದು ಋಣಾತ್ಮಕ ಕಿರಣಗಳು ಚಂದ್ರನ ಮೇಲೆ ಇರುತ್ತದೆ. ಆ ಒಂದು ಚಂದ್ರನನ್ನು ದೃಷ್ಟಿಸಿದಾಗ ಅದು ಮಾನವರಿಗೂ ಯಾವುದೇ ರೀತಿಯ ತೊಂದರೆಯಾಗಬಾರದು, ನೇತ್ರದೃಷ್ಟಿ ಉಂಟಾಗಬಾರದು, ಚರ್ಮ ಕಾಯಿಲೆ ಉಂಟಾಗಬಾರದು ಎಂಬ ಕಾರಣಕ್ಕಾಗಿಯೇ ಜ್ಯೋತಿಷಿಗಳು ಚೌತಿಯ ದಿನ ಚಂದ್ರನನ್ನು ದರ್ಶನ ಮಾಡಬಾರದು ಎಂದು ಹೇಳಿ ನಂತರದ ಪಂಚಮಿಯ ದಿನದಂದು ಶುಭ ಚಂದ್ರನ ವೀಕ್ಷಣೆ ಮಾಡುವುದು ಎಲ್ಲ ರೀತಿಯ ಶುಭ ಫಲಗಳನ್ನು ಕೊಡುತ್ತದೆ. ಹೀಗಾಗಿ ಶಾಸ್ತ್ರ, ಪುರಾಣ ಮತ್ತು ನಮ್ಮ ಹಬ್ಬಗಳ ಆಚರಣೆಯ ಹಿಂದೆ ಒಂದು ವೈಜ್ಞಾನಿಕ ಕಾರಣವಿದೆ. ಅದರಿಂದ ಎಲ್ಲರಿಗೂ ಒಳಿತಾಗುತ್ತದೆ. ಒಳಿತಾಗಲಿ ಎಂದು ಆಶಿಸುತ್ತಾ ನೀವು ನಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಲಹೆ ಅಭಿಪ್ರಾಯಗಳನ್ನು ತಿಳಿಸಿ.
ಸಂಯುಕ್ತ ಕರ್ನಾಟಕ ಕರ್ಮವೀರ ಕಸ್ತೂರಿ ನಮ್ಮ ಕರ್ನಾಟಕದ ಕನ್ನಡದ ಅಸ್ಮಿತೆ ಎಂಬುದನ್ನು ಮರೆಯದಿರಿ. ನಮಸ್ತೆ.